Hi guys, welcome back to my channel. ನಾನು ಚೈತನ್ಯ, ಉಡುಪಿ ಹುಡುಗಿ. ಇವತ್ತು ನವರಾತ್ರಿ ಫೋರ್ತ್ ಡೇ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಟೆಂಪಲ್ಗೆ ಬರ್ತೀಯಾ ಅಂತ. ನಾನು ಫ್ರೀ ಇದ್ದೆ, ಅದಕ್ಕೆ ಹೊರಟೆ. ಅವಳು ಬರೋದು ಕಾಣಿಸ್ಲಿಲ್ಲ, ಅದಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋದೆ. ಸ್ವಲ್ಪ ದೂರ ನಡೀತಾ ಇದ್ದಂತೆ ಬಂದ್ಲು ನೋಡಿ ಮೇಡಮ್. ಗಾಡಿ ಹತ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಸೊ ನಾವು ಇವತ್ತು ಹೋಗ್ತಿರೋದು ಅಂಬಲಪಾಡಿ ದೇವಸ್ಥಾನ. ಉಡುಪಿಯಲ್ಲಿರೋ one of the famous temple ಕೂಡ ಹೌದು. ತುಂಬ ಜನ ಎಲ್ಲೆಲ್ಲಿಂದನೂ ಈ ತಾಯಿಯ ದರ್ಶನ ತಗೊಳ್ಳಿಕ್ಕೆ ಇಲ್ಲಿ ಬರ್ತಾರೆ. ಒಳ್ಳೆ ಮನಸ್ಸಿಂದ ಏನೇ ಕೇಳಿದ್ರೂ ಈ ತಾಯಿ ಎಲ್ಲರ ಆಸೆಯನ್ನು ನೆರವೇರಿಸ್ತಾಳೆ ಅನ್ನೋದು ಇಲ್ಲಿಯ ಜನರ ನಂಬಿಕೆ. ಅದು ನಿಜ ಕೂಡ ಹೌದು. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ನಾವು ಟೆಂಪಲ್ ರೀಚ್ ಆದ್ವಿ. ನಾವು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ವಿ ನವರಾತ್ರಿ ಆಗಿರೋದ್ರಿಂದ ತುಂಬ ಜನ ಇರ್ತಾರೆ ಅಂತ. ಸೊ ಹಾಗೇನೆ ತುಂಬಾ ಜನ ಇದ್ದರು. ಗೈಸ್, ದೇವಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ತಾಯಿಯನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ರು. ನೋಡ್ತಿದ್ರೆ ನೋಡ್ತಾನೆ ಇರೋಣ ಅಂತ ಅನ್ನಿಸ್ತಾ ಇತ್ತು. ನಾನು ನನ್ನ ಮನಸ್ಸಲ್ಲಿರೋ ಆಸೆ ಕನಸು ಎಲ್ಲನ ತಾಯಿ ಹತ್ರ ಕೇಳಿಕೊಂಡೆ, ಹಾಗೆ ತಾಯಿಯ ಆಶೀರ್ವಾದನೂ ಪಡ್ಕೊಂಡೆ. ಅದಾದಮೇಲೆ ನಾವು ಕುಂಕುಮಾರ್ಚನೆ ಮಾಡಿದ್ವಿ. ಅದರದ್ದು ಪ್ರಸಾದನ ತಗೋಬೇಕಿತ್ತು. ಸೊ ಆ ಪ್ರಸಾದನ ತಗೊಳ್ಳಿಕ್ಕೆ ಬಂದ್ವಿ. ಗೈಸ್, ಹಣೆಗೆ ಕುಂಕುಮ ಇಡೋದ್ರಿಂದ ಮುಖ ಎಷ್ಟು ಲಕ್ಷಣವಾಗಿ ಕಾಣಿಸುತ್ತೆ ಅಲ್ವಾ? ನೀವೇ ನೋಡ್ತಿರ್ಬೋದು ವಿಡಿಯೋದಲ್ಲಿ ನನ್ನ ಮುಖ ಕುಂಕುಮ ಇಡೋಕ್ಕಿಂತ ಮುಂಚೆ ಮತ್ತು ಕುಂಕುಮ ಇಟ್ಟಿದ ಮೇಲೆ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಆ್ಯಂಡ್ ಆಲ್ಸೋ ಒಂಥರ ಏನೋ ಕುಂಕುಮ ಹಣೆಗಿಡೋದ್ರಿಂದ ಒಂದು ಪಾಸಿಟಿವ್ ವೈಬ್ ಕೂಡ ಅದು ನಮಗೆ ಕೊಡುತ್ತೆ ಅಲ್ವಾ? ನಂತರ ನಾವು ದೇವಿಯ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ ಅನ್ನಪ್ರಸಾದಕ್ಕಂತ. ಸೊ ಅನ್ನಪ್ರಸಾದಕ್ಕೆ ಹೋಗುವಾಗ ಅಲ್ಲಿ ಕೂಡ ತುಂಬಾ ಜನ ಇದ್ದರು. ಸೊ ಲೈನಲ್ಲಿ ನಿಂತ್ಕೊಂಡಿದ್ರು ಎಲ್ಲರೂ. ನಾವು ಕೂಡ ಹೋಗಿ ಲೈನಲ್ಲಿ ನಿಂತ್ಕೊಂಡ್ವಿ ಅನ್ನಪ್ರಸಾದ ತಗೊಳ್ಳೋಣ ಅಂತ. ಮೊದಲನೇದಾಗಿ ನಮಗೆ ಲಡ್ಡು ಕೊಟ್ಟರು, ಅದಾದಮೇಲೆ ವೈಟ್ ರೈಸ್ ಇತ್ತು, ಅದಾದಮೇಲೆ ಸಾಂಬಾರಿತ್ತು. ಸೊ ಇದನ್ನೆಲ್ಲ ತಿಂದ್ಕೊಂಡಾದಮೇಲೆ ಕೊನೆಗೆ ಸ್ವೀಟ್ ಕೂಡ, ಅಂದರೆ ಪಾಯಸ ಕೂಡ ಇತ್ತು. ಗೈಸ್, ಟ್ರಸ್ಟ್ ಮೀ, ಇಲ್ಲಿ ಅದು ಪಾಯಸ ಅಂತೂ ತುಂಬಾ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಅಂಬಲ್ಪಾಡಿಯದು ಪಾಯಸ. ಅಂಬಲಪಾಡಿ ದೇವಸ್ಥಾನದ್ದು ಪಾಯಸ ಅಂದರೆ ನನಗೆ ಅಂತೂ ತುಂಬ ಇಷ್ಟ. ಸೊ ಅದಾದಮೇಲೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ಅಲ್ಲೊಂದು ಕೆರೆ ಇದೆ, ಬಟ್ ಅದಕ್ಕೆ ಎಲೌಡ್ ಇಲ್ಲ, ಅಂದರೆ ಹೋಗಲಿಕ್ಕೆ ಒಳಗಡೆ ಹೋಗಲಿಕ್ಕೆ ಬಿಡಲ್ಲ, ಕ್ಲೋಸ್ ಮಾಡಿರ್ತಾರೆ. ಸೊ ಅಲ್ಲಿ ಅದಾದಮೇಲೆ ನಾವು ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ದೇವಸ್ಥಾನದ ಮುಂದೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದು ಸ್ವಲ್ಪ ಒಂದೆರಡು ಫೋಟೋ ಎಲ್ಲ ತೆಕ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ದೇವಸ್ಥಾನದ್ದು ಎಂಟ್ರೆನ್ಸ್ ಅಂದರೆ ಮುಂದ್ಗಡೆ ಒಂದು ಸ್ವಲ್ಪ ಶಾಪ್ಸ್ ಎಲ್ಲ ಇತ್ತು. ನಾನು ಜಸ್ಟ್ ಆ ಶಾಪ್ಸಲ್ಲಿ ಹತ್ರ ಎಲ್ಲ ನೋಡಿಕೊಂಡು ಒಂದು ವೀಡಿಯೋ ಮಾಡ್ಕೊಂಡ್ಬಂದೆ. ಆ ಶಾಪ್ಸಲ್ಲಿ ಟಾಯ್ಸ್ ಮತ್ತು ಸ್ಟೇಷ್ನರಿ ಐಟಮ್ಸ್ ಮತ್ತು ಜುವೆಲ್ಸ್ ಎಲ್ಲ ಮಾರ್ತಾಯಿದ್ರು. ಬಟ್ ನಾನೇನು ಪರ್ಚೇಸ್ ಮಾಡಲಿಕ್ಕೆ ಹೋಗಿಲ್ಲ, ಜಸ್ಟ್ ನೋಡಿಕೊಂಡು ಹಾಗೆ ಹೊರಟ್ವಿ ನಾವು ಅಲ್ಲಿಂದ, ಅಂದರೆ ಮನೆ ಕಡೆಗೆ ಹೊರಟ್ವಿ.
ಗೈಸ್, ನೀವೇನಾದರೂ ಮಲ್ಪೆ ಕಡೆ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ ಇದ್ದರೆ ಖಂಡಿತವಾಗ್ಲೂ ನೀವು ಮಾಸ್ಕ್ ಅಥವಾ ಸ್ಕಾರ್ಫ್ ಏನಾದ್ರು ತೊಗೊಂಬಂದು ಬರಲೇಬೇಕು. Because ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ತುಂಬ ತುಂಬ ತುಂಬಾ ಧೂಳಿರುತ್ತೆ ಆ್ಯಂಡ್ ಬ್ರೀದ್ ಮಾಡಲಿಕ್ಕೂ ಕಷ್ಟ ಆಗುತ್ತೆ, ಅಷ್ಟು ಧೂಳಿರುತ್ತೆ. ಆ್ಯಂಡ್ ಅದಾದಮೇಲೆ ನಾನು ನನ್ನ ಫ್ರೆಂಡನ್ನ ಕರ್ಕೊಂಡು ನಮ್ಮ ಮನೆಗೆ ಬಂದೆ. ಸೊ ಅವಳಿಗೆ ಆ್ಯಕ್ಚುಲಿ ಈಗ ಟೂ ತರ್ಟಿಗೆ ಡ್ಯೂಟಿ ಇತ್ತು. ಅಂದರೆ ನಾವು ಟೆಂಪಲಿಂದ ಹೊರಗಡೆ ಬರಬೇಕಂದ್ರೇ ಟು ಫಿಫ್ಟೀನ್ ಆಗಿತ್ತು. ಅವಳು ಇಲ್ಲ, ನಾನು ಡೈರೆಕ್ಟ್ ಅಲ್ಲಿಂದನೇ ಹೊರಡ್ತೇನೆ ಅಂತ ಹೇಳಿದ್ಲು. ಬಟ್ ನಾನು ಇನ್ನೂ ಫಿಫ್ಟೀನ್ ಮಿನಿಟ್ಸ್ ಇದೆ ಅಲ್ಲ, ಪರವಾಗಿಲ್ಲ, ನಮ್ಮ ಮನೆಗೆ ಬಂದು ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡು ಮಾತಾಡಿ ಆಮೇಲೆ ಹೊರಡು ಅಂತ ಹೇಳಿದೆ. ಸೊ ಹಾಗೆ ಅವಳು ನಮ್ಮ ಮನೆಗೆ ಬಂದಳು. ನಾವು ಸ್ವಲ್ಪ ಕೂತ್ಕೊಂಡು ಸ್ವಲ್ಪ ಮಾತಾಡಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತಲ್ಲಿ ಅವಳಿಗೆ ಆಫೀಸಿಂದ ಕಾಲ್ ಬಂತು, ಅವಳು ಹೊರಡಬೇಕು ಅಂತ ಹೇಳಿದ್ಲು. ನಾನು ಇದ್ದು ಹೋಗು ಇದ್ದು ಹೋಗು ಅಂತ ಹೇಳ್ತಾ ಇದ್ದೆ, ಬಟ್ ಇಲ್ಲ, ಅವಳು ಹೊರಡಬೇಕು, ಅರ್ಜೆಂಟಾಗಿ ಕಾಲ್ ಬಂದಿದೆ ಅಂತ ಹೇಳಿದ್ಲು. ಇನ್ನೊಂದು ಸಲ ಯಾವಾಗಲಾದರೂ ಬರ್ತೇನೆ ಫ್ರೀ ಮಾಡಿಕೊಂಡು, ಆವಾಗ ಕೂತ್ಕೊಂಡು ಮಾತಾಡೋಣ, ಆವಾಗ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಅವಳು ಅಲ್ಲಿಂದ ಹೊರಟ್ಲು. ಸೊ ಇದಾಗಿತ್ತು ನಂದು ಇವತ್ತಿನ ವ್ಲಾಗ್. ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See you in the next vlog. Bye.